ಲೇ ಪಾಪಣ ಬೇಗ ಬಾರ್ಲ ಒತ್ತಕ ತೆಯೋಟಕ್ ಮಾಡ್ತೀಯಾ ಇನ್ನು ಹೋಗಿ ಎಲ್ಲ ಹಣ್ಣು ಕಾಯಿ ಬೇರೆ ಮಾಡ್ಸಬೇಕು ಬಂದ ಬಂದ ಕಣಜಿ ಜಾತಿ ಹೋಗೋದು ಅಂಗೆ ಹೋಗಕತ್ತೆ ಸ್ವಲ್ಪ ರೆಡಿ ಆಗಿ ಬರ್ತೀನಿ ಅಯ್ಯ ಅಯ್ಯ ಬಾರ ನಮ್ಮ ಅಪ್ಪನೆ ಆ ನಿಮ್ಮ ಯಾರ್ ನೋಡರ ಅಲ್ಲಿ ಆ ರೆಡಿ ಆಗಿ ಹೋಗಕ್ಕೆ ದೊಡ್ಡ ಗಣಸಿವನು ರೆಡಿ ಬರ್ತಾನಂತೆ ಬಂದ ಇವನ ನಾವೇನ್ ಜಾತ್ರೆಗೆ ಹೋಗ್ತಾ ಇದೀವ ಏನ್ ನಿನಗೆ ಹೆಣ್ಣು ನೋಡಕ್ ಹೋಗ್ತಾ ಇದೀವ ಈಟಕ್ಕನ ರೆಡಿ ಆಗಕ್ಕೆ

ಅಜ್ಜಿ ನೀನ್ ನನ್ಗೆ ಜಾತ್ರೆಗೆ ಆಟ ಕೆಳಕ್ಕೆ ತನ್ನಡಕ ಕಾರು ಇಲ್ಲ ಬೈಕು ಇಲ್ಲ ಏನಾದ್ರು ಒಂದ್ ಕೊಡ್ಸ್ಬೇಕಣ ಅಜ್ಜಿ ಮತ್ ನೋಡು ಕೊಡ್ಸಿಲ್ಲ ಅಂದ್ರೆ ಏ ಪಾಪ ನಡೀಲ ಸುಮ್ಮನೆ ಓ ಯೋ ನೀವನ್ನ ಜಾತ್ರೆಗೆ ಇವನ್ಗೆ ಕೇಳಿದ್ನೆಲ್ಲ ಕೊಡ್ಸ್ಕೊಂಬರ ಕರ್ಕೊಂಡ್ ಹೋಗ್ತಾರ ನಂಗೆ ಆಡ್ತದನಿ ಆ ದೇವರಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರ್ಬೇಕಾಗಿತ್ತು ಹ್ಮ್ ಅದಕ್ಕೆ ಎಲ್ಲರೂ ಜೊತೆ ಹೊಂಟಿವಾಟಿಗೆ ಹ ನಿನ್ಗೆ ಏನಲ್ಲೇ ಆಟ ಸಾಮಾನ ಕೊಡ್ಸಕ್ ಆಟ ಸುಮ್ಮನೆ ಕೊಡ್ಸಿನ ಅಂದ್ರೆ ಆಟ ಮತ್ತೆ ಅಯ್ಯ ಅಯ್ಯೋ ಸುಮ್ನಿ ರಾ ಅಮ್ಮ ಕಳೆ ಗಿಡ ఇగ్లే ಈಗ್ಲೆ ತುಂಬಬೇಡ ಆ ಅಲ್ ಹೋದ್ಮೇಲ್ ಇನ್ನೇನ್ ಆಟ ಮಾಡ್ತಾನ ಏನೋ ಅವನು ಇಗ್ಲಿಂದನೇ ಶುರು ಮಾಡ್ಕೊಂಡ್ ಬಿಡ್ತಾನೆ ಕೊಡ್ಸಿ ರೇ ಪಾಪ ಮೊದ್ಲು ನಡಿ ಅಲ್ ಹೋದ್ಮೇಲೆ ನೋಡೋಣ ಕೊಡ್ಸೋದ ಬ್ಯಾಡ ಅಂತ ಹ್ಮ್ ಸರಿ ನೀಡ್ರಿ ಅಮ್ಮ ಇರ ಓ ಯೋನಪ್ಪ ನಮ್ ಮನೆ ಹೆಂಗಸ್ರಲ್ಲಿ ಎಲ್ಗ ಒಂಟ್ ನಿತ್ಕೊಂಡ್ಬಿಟ್ಟರ್ರಿ ಅಯ್ಯ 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 ಬಂತ್ ನೋಡ ಇವಜ್ಜ ಎಲ್ಲಾರು ಒಂಟ್ ನಿತ್ಕೊಂಡಾಗ ಎಲ್ಲಿಗೆ ಅಂತ ಕೇಳ್ಬಿಡದಿ ಆ ಸಣ್ಣ ಹುಡುಗರ್ದಂಗ ಅರ್ಥ ನೀ ವಜ್ಜ ಎಲ್ಲಾರು ಒಂಟಗ ಎಲ್ಲಿ ಹಂಗೆ ಅಂತ ಕೇಳ್ತಾರ ಯಾರಾದ್ರು ಅಯ್ಯೋ ಮರ್ಗಿತ್ತಿ ನಾನು ಏನ್ ಕೇಳ್ಬಾರ್ದು ಕೇಳಿದ್ನಿ ಆ ಎಲ್ಲ ಒಂಟ್ ನಿತ್ಕೊಂಡಿದ್ರಲ್ಲ ಎಲ್ಲಿಗೆ ಅಂತ ಕೇಳಲಿಲ್ಲ ಎಲ್ಗ ಒಂಟಿರಲ್ಲ ಅಂತ ಅಂದೆ ಎಲ್ಗ ಒಂಟಿರಲ್ಲ ರೀ ಅವನು ಎಲ್ಲಿ ಒಂಟಿರಿ ಅನ್ರಿ ಏನು ಕಾಡು ಒಂಟಯ ಹ್ಞೂ ಈಗ ಏನ್ ಮರಗಿತಿ ಆ ಎಲ್ಲೋ ಒಂಟರಂಗದ್ರು ಹೋಗಿರಿ ಎಲ್ಲಿಗೆ ಅಂತ ನಂಗೆ ಕೇಳೋದಿಲ್ಲ ಹೋಗ್ ಹೋಗ್ರಿ ಕೇಳಿದ್ಮೇಲೆ ಮತ್ತಿಂಗೆ ಏನು ಹಾ ಇಲ್ಲಿ ಎಲ್ಲಿ ಹೋಗಕ್ಕೆ ಹೋಗೋಣ ಇಲ್ಲಿ ಪಕ್ಕ ದೂರ ಜಾತ್ರೆ ನಡೀತಲ್ಲ ಆಂ ಚಂಚಮ್ಮನ್ ಜಾತ್ರೆ ಅಣ್ಣ ಕೈ ಮಾಡ್ಸೋಕ್ ಹೋಗಿರಲಿಲ್ಲ ನೋಡು ಹ್ಞೂ ಮನೆಗೆ ಯಾರು ಹೋಗ್ಲಿಲ್ಲ ಇವನು ಇಲ್ಲ ಹಂಗೆ ಹೋಗಿ ಅಣ್ಣ ಕೈ ಮಾಡ್ಸ್ಕಂಡು ಬರೋಣ ಅಂತಂದು ಎಲ್ಲ ಒಂಟಿ ವಟೆ

ಹ ನಂತಾವ್ ಯಾವ ದುಡ್ಡು ಇಲ್ಲ ಏನೂ ಇಲ್ಲ ಕೊಡಿಸ್ತಾಳೋಗಿ ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿ ತಾವ್ ಇರ್ತಾವಿ ಏ ಇಲ್ಕಂಡ್ಲ ಪಾಪ ನಂತಾವ್ಯಾ ಯಾವ್ ದುಡ್ಡು ಇಲ್ಲ ಯವನು ಇಲ್ಲ ಹ್ಮ್ ನಿನ್ನೆಯ ತಂಗಿನಕಾಯಿ ಮಾಡ್ದವ ದುಡ್ಡು ಕೊಡ್ತಾನ ಅಂದೆ ಅವನು ಅಂಗಡಿ ಅವ್ನು ದುಡ್ಡು ಕೊಟ್ಟಿಲ್ಲ ನಾಳೆಯ ಕೊಡ್ತಾನೆ ಅಂದನಿ ಹ್ಮ್ ಬೇಕಾರೆ ಯಾರ ಹತ್ರನ ಇಸ್ಕೊಂಡ್ ತಗ ಹ ನಾಳೆಯ ಕೊಡ್ತೀನಿ ಮತ್ತಿನ್ನೇನ್ ಮಾಡ್ತೀಯ ನಿಮ್ಮ ಅಜ್ಜಿ ಕೊಡ್ಸ್ತಾಳು ಹೋಗು ಹ್ಮ್ ನಿನಗಿಲ್ಲ ಅಂತಾಳ ನಿಮ್ಮ ಅಜ್ಜಿ ನೀನ್ ಏಳು ಹೇಳಿದ್ರು ಕೊಡಿಸ್ತಾಳೆ ಹ ಸುಮ್ನೆ ಹೆಂಗ ನಿ ಆಡ್ತಾಳೆ ಆಟಿಯ ಹೋಗ್ ಹೋಗು ನಿನಗ್ ಗೊತ್ತಿಲ್ವೇ ನಿಮ್ಮ ಅಜ್ಜಿ ತಾವ ಹೆಂಗ್ ತಗೋಬೇಕು ಅನ್ನೋದು ಅಜ್ಜಿ ತಾವ್ ಆ ಆಹಾ ದೊಡ್ಡ ಮನುಷ್ಯ ನನ್ಗೆ ಹೊಳಕ್ ಬರ್ತಾನೆ ಮತ್ತೆ ಹುಷಾರು ಅಂತಂದು ಹೋಗ್ ಹೋಗ್ಲಾ ಇಮೋಜ್ ಕರ್ತಾಳ ನೋಡು ಹೋಗ್ಲಾ ಮೇ ಪಾಪ ಬಾರ್ಲಾ ಅಂದೆ ಕಣಜಿ ಅಜಾ ದಾನಗುಳಿ ಹೋಗ್ ಮೇ ವಾಕಿ ನೀರು ಕುಡಿಸು ಓ ಎಷ್ಟಾತಪ್ಪ ತಮ್ಮ ಅಜಿ ಮೂರು ಫುಲ್ ಸೀಟು ಎರಡು ಹಾಫ್ ಸೀಟು ನಾಲ್ಕು ಸೀಟ್ ಆತಜಿ ಒಂದಕ್ಕೆ ಇಪ್ಪತ್ ರೂಪಾಯಿ ಕಣಜಿ ಒಂದ್ ಸೀಟಿಗೆ ಇಪ್ಪತ್ ರೂಪಾಯಿ ಒಟ್ಟು ಏಟ್ ಆಯ್ತು ಎಂಬತ್ ರೂಪಾಯಿ ಆಯ್ತು ನೋಡಜಿ ಎಂಬತ್ ರೂಪಾಯಿ ಕೊಡು ಹಾ ಇವ್ನು ಹೇಳ್ತೈತಿ ಮಾರಾಯ ಅಕ್ಕ ದೂರಿಂದ ಇಲ್ಲಿ ಕರ್ಕೊಂಬಂದ್ ಬಿಡತ್ತಿ ಇಪ್ಪತ್ತು ರೂಪಾಯಿ ಒಂದು ಸೀಟೇ ಆ ಇವ್ನ್ ಮಾತಾಡ್ತೀಯೋ ಮಾರಾಯ ನೀನು ಆ ಐದು ರೂಪಾಯಿ ಎಂಟ್ ರೂಪಾಯಿ ಕೊಟ್ಟು ಬರ್ತೀವಿ ನಾವು ನೀನು ಏನು ಇಪ್ಪತ್ತು ರೂಪಾಯಿ ಸೀಟ್ ಮಾಡ್ತೀಯ ಇವ್ನ್ ಜಾತ್ರೆ ಅಂತ ಹೇಳಿ ಬಲ್ ದುಬಾರಿ ಮಾಡಿದಂಗದಯ ಜೀವಿ ಮತ್ತ ಏ ಮತ್ತಿಂಥ ಜಾತ್ರೆಗಳಾಗೆ ನಮಗ್ ಲಾಭ ಆ ಇನಿಗೆ ಲಾಭ ಆಕತಿ ಅಂತ ಹೇಳಿ ಹೆಂಗ್ ಬೇಕು ರೇಟ್ ಕೊಡಾಕತಿ

ಅಯ್ಯ ಇದು ಒಳ್ಳೆ ಕತಿ ಆತ್ ನೋಡ ಈ ಅಜ್ಜಿದು ಅತ್ಕೊಂಬರೋವರೆಗೂ ಅತ್ಕೊಂಬಂದು ಈಗ ದುಡ್ಡು ಕೊಡಕ್ಕೆ ಹೆಂಗ್ ಆಡ್ತತಿ ಅಜ್ಜಿ ಏ ಅಜ್ಜಿ ನೀನು ಹತ್ತಕ್ಕಿನ ಮುಂಚೆ ಹೇಳ್ಬೇಕಾಗಿತ್ತು ಹ್ಮ್ ನಾನ್ ಕೊಡದೆ ಹತ್ತು ರೂಪಾಯಿ ಅಂತ ಹೇಳಿ ನಾನು ಹತ್ರಿಸ್ಕೊಂತಿರ್ಲಿಲ್ಲ ಅಯ್ಯೋ ಅಯ್ಯ ನನಗೆ ಹೆಂಗ್ ಗೊತ್ತಪ್ಪ ಸ್ವಾಮಿ ನೀನ್ ಇಪ್ಪತ್ ರೂಪಾಯಿ ಒಂದ್ ಸೀಟ್ ಮಾಡಿ ಅಂತ ಹೇಳಿ ಹ ನಾವ್ ಯಾವಾಗ್ಲೂ ಬರೋ ತರನೀಯ ಇರ್ತತ್ ರೇಟ್ ಅಂತ ಹೊತ್ಕೊಂಡಿವಿ ಆ ನಮ್ಗೆ ಹೆಂಗ್ ಗೊತ್ತು ನೀನು ಇಷ್ಟು ಬಾರಿ ಏಟ್ ರೇಟ್ ರೇಟ್ ಏರ್ಸಿದ್ಯಾ ಅಂತ ಹೇಳಿ

ಇಪ್ಪತ್ತು ರೂಪಾಯಿ ಆ ಸೀಟ್ ಮಾಡಿ ಕುತ್ಕೊಂಡ್ ಮಾರಾಯಿ ಹತ್ತು ರೂಪಾಯಿಗೆ ಒಂದು ಸೀಟ್ ಇರೋದನ್ನ ಹಾ ಇವನ್ ಹತ್ತು ರೂಪಾಯಿ ಲಾಭ ಆ ಇವನ್ ಜಾತ್ರೆ ಐತೆ ಅಂತ ಮಾತ್ರಕ್ಕೆ ಇವನ್ ಬೇಕಾದಂಗ ರೇಟ್ ಮಾಡ್ಬೋದೆ ಓ ಅಜ್ಜಿ ಎಲ್ಲ ಆಟೋದವರು ಅದೇ ರೇಟ್ ಮಾಡಿರೋದು ಹ್ಞೂ ನಾನು ಏನು ಸ್ಪೆಷಲ್ ಆಗಿ ಮಾಡಿಲ್ಲ ಹ್ಞೂ ನೀನ್ ಬೇರೆ ಆಟೋ ಹಿಡ್ಕೊಂಡ್ ಬರ್ಬೇಕಾಗಿತ್ತು ಗೊತ್ತಾಗುತ್ತು ಓ ಏನೋ ಹೋಗ್ಲಿ ಪಾಪ ವಯಸ್ಸಾದ್ರ ಅಜ್ಜಿ ಅಂತ ಹತ್ರಿಸ್ಕೊಂಬಂದ್ರೆ ನೀನು ಏನು ಹಿಂಗೆ ಮಾತಾಡ್ತೀಯ ನನಗೆ ಬುದ್ಧಿ ಕಳಿಸ್ಬೇಕು ಅಂತ ಹೇಳಿ ಮತ್ತೆ ಇನ್ನೇನು ನೀನೇನ್ ಹಿಂಗೆ ಮಾತಾಡ್ತೀಯಾ ಕೊಟ್ಟದ್ದು ನಿಸ್ಕೊಳ್ಳಲತಮ್ಮ ಅಂತಂದೆ ಮತ್ತಿನ್ಯಾನ ಜೋರ್ ಮಾಡಿ ಮಾತಾಡ್ತೀಯ ಈಗ ಏನ್ ತಗಂತಿ ತಗನಲ್ಲ ಅಯ್ಯಯ್ಯ ಅಯ್ಯೋ ನೀನು ಹಿಂಗ್ ಮಾತಾಡದ್ ನೋಡಿದ್ರೆ ಇನ್ನೇನ ಕೇಳ್ದೊಟ್ಟು ಕೊಡ್ತೀಯೋಳು ತಂಬ ತಂಬ ಹ್ಮ್ ಯೋನ ಎಲ್ಲ ಫ್ರೀ ಬಿಟ್ಟು ಅಂತ ಅನ್ಕೊಂತೀನಿ ಕೊಡ್ಕೊಡು ಆ ಅಪ್ಪ ರೂಪಾಯಿ ಸೀಟ್ ಹಾ ಅಲ್ಲಿಗೂ ರೂಪಾಯಿ ಸೀಟ್ ಫ್ರೀನ

10 ರೂಪಾಯಿ ಗಂಟೆ ಸೀಟ್ 3 ಸೀಟ್ 30 ರೂಪಾಯಿ ಈ ಸಣ್ಣ ಹುಡುಗರು ದಾರ್ದ ಅರ್ಧ 40 ರೂಪಾಯಿ 5 5 ರೂಪಾಯಿ 40 ರೂಪಾಯಿ ಆತಲ್ಲ 40 ರೂಪಾಯಿ ಆ ಇನ್ನೇ ನಿನಗೆ 10 ರೂಪಾಯಿ ಬೆರೆ ಬಿಡಬೇಕ ಆ 10 ರೂಪಾಯಿ ಚೇಂಜ್ ಕೊಡು ಓ ಆತ್ ಬಿಡಜಿ ಯೋನ ಅಂತ ಗದರಿಸ್ತೀಯ ಅದನ್ನ ನಿಧಾನವಾಗಿ ಹೇಳು ನಾ ಮಾತಾಡೋದೇ ಹಂಗೆ ತಮ್ಮ ತಮ್ಮ 10 ರೂಪಾಯಿ ಚೇಂಜ್ ತಮ್ಮ ಒತ್ತಕತ್ತೆ 10 ರೂಪಾಯಿ ಚೇಂಜ್ ಇಲ್ಲ ಕಣಜಿ ಆ ನೀ ಹೇಳಿಬಿಟ್ರೆ ನಾನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟೀಯ ತಗಿ ತಗಿ ಜೋಬ್ನೆ ಹುಡುಕಿ ಹುಡುಕ್ ಕೊಡು ನೀನು ಎಲ್ಲ 100 ರೂಪಾಯಿ ಇಸ್ಕೊಳಕ್ ಬಿಟ್ಬಿಟ್ಟಿಗ ಬಿಟ್ಬಿಟ್ರೆ ಪ್ರಪಂಚನೆ ಮುಳುಗ್ ಹೋಗಿಬಿಡತ್ತತಿ ಹಾ ಕೊಡು ಪ್ರಪಂಚ ಯಾಕ್ ಮುಳುಕೇಳೋಲ್ದು ರೂಪಾಯಿ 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 ಇಟ್ಕೊಂಡು ಇಲ್ಲ ಅಂತ ಸುಳ್ಳು ಹೇಳ್ತೀಯಾ ಹಾ ಹತ್ರ ಎಲ್ಲ ನಡಿಯಲ್ಲ ಇದು ಬಿಡ ಬಿಡವಾ ಜಿ ನಿನ್ನತ್ರ ಇದೆಲ್ಲ ನಡೆಯಲ್ಲ ಅಂತ ಹೇಳಿ ಹು ನೀನ್ ಭಾರಿ ಘಾಟಿ ಅದಿ ಬಿಡು ಹಾ ಉಲ್ಲಾ ಅಂದ್ರ ಹಾ ಹಾ ನಮ್ಮನ್ ಜೋಡ್ಸ್ಕೊಂಬಿರ್ತೀರ ಆತ ಆತು ಹೋಗ್ವಾ ಜೀ ಹೋಗ್ ಹೋಗು ಹ್ಮ್ ಇಂಥವ್ರ ಒಂದ್ ನಾಲ್ಕ್ ಜನ ನನಗ್ ದಿನಾ ಸಿಕ್ಬಿಟ್ರೆ ಗಿರಾಕಿಗಳು ನಾವ್ ಉದ್ದಾರ ಆದಂಗೆ ಉದ್ದಾರ ಕೇಳ ಬಿಡು ಇಂಗ್ ಮೋಸ ಮಾಡಿ ದುಡ್ಡು ಓಡਿਆ ಯಾವತ್ತು ಉದ್ದಾರ ಆಗಲ್ಲ ಹಾ ನೀ ಎತ್ತಿಂದ ಅದು ಕ್ಯೋನ್ ರೇಟ್ ಇರ್ತತ್ತ ಅದನ್ನ ಮಾಡಿದರೆ ಉದ್ದಾರ ಆಗ್ತಾರೆ ಹಾ ನೀ ಯಾವಾಗ ದುಡ್ಡು ಸಿಗುತ್ತೆ ಅಂತ ಹೇಳಿ ಇದ್ದಿದ್ದು ರೇಟ್ ಮಾಡಾರು ಯಾವತ್ತೂ ಉದ್ದಾರ ಆಗಕ್ಕಿಲ್ಲ ಸಾಕ್ ಬಿಡಾಜಿ ಎಷ್ಟು ಮಾತಾಡ್ತೀಯ ಹೋಗ್ ಹೋಗು ಒತ್ತಕ ತಣ್ಣ ಕೈ ಮಾಡ್ಸಕ್ಕೆ ಒಕ್ಕೊಂಡಾ ಮಾರಾಯಾ ನನಗೆ ಗೊತ್ತಾಯ್ತು ಹೋಗೋದು ನೀನೇನ್ ಹೇಳೋದು ಹೋಗೋ ಅಪ್ಪ ಇವನ್ ಘಾಟಿ ಮುದುಕಿನ ಇವನು ಆ ನಾನುನೆ ಅಲ್ಲಿ ಆಡಿಸ್ತಾಳಲ್ಲ ಆ ಎಲ್ಲರೂ ರೇಟ್ ಮಾಡ ಇಪ್ಪತ್ ರೂಪಾಯಿ ರೇಟ್ ಮಾಡಿ ನಾನು ಆಟ ಓಡ್ಸ್ಕೊಂಬಂದ್ರೆ ನನಗೆ ಹತ್ತು ರೂಪಾಯಿ ಸೀಟ್ ಮಾಡಿ ಆ ಕೊನೆಗೋ ಒಜ್ಜಿ ಅಂತೆ ಕೊಟ್ಟೋಗ್ಬಿಟ್ಲಲ್ಲ ಘಾಟಿ ಮುದುಕಿ